ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಸರ್ವರಿಗೂ ನ್ಯಾಯ ಎಂಬ ಪರಿಕಲ್ಪನೆಯಡಿಯಲ್ಲಿ ಜನಸಾಮಾನ್ಯರಿಗಾಗಿ ಜನಸಾಮಾನ್ಯ ಅನುಕೂಲಕ್ಕಾಗಿ ಶೀಘ್ರವಾಗಿ ಹಾಗೂ ತ್ವರಿತವಾಗಿ ನ್ಯಾಯ ಒದಗಿಸಬೇಕೆಂಬ ಆಶಯದಡಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಅವರ ನಿರ್ದೇಶನದ ಮೇರೆಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರುಗಳನ್ನು ಹುದ್ದೆಗಾಗಿ ಆಸಕ್ತರಿಂದ ಅರ್ಜಿ ಆಹ್ವಾನಿಸಲಾಗಿದೆ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್ ಅವರು ಮಾಹಿತಿ ನೀಡಿದ್ದಾರೆ.
ಸೇವಕರ ನೇಮಕಾತಿ ಗೊತ್ತಾಯ್ತಾ?
ಸರಿ ಸರ್.
ಮೂವತ್ತು ಡಿ ಎಲ್ ಎಸ್ ಎ, ನೂರ ನಲವತ್ತೊಂಬತ್ತು ಟಿ ಎಲ್ ಎಸ್ ಎ, ತಾಲೂಕು ಕಾನೂನು ಸೇವಾ ಸಮಿತಿಗೆ.
ತಾಲೂಕು. ಹ್ಞೂ.
ಸೊ ಇದರಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ.
ಅಪ್ಲಿಕೇಶನ್ ಇನ್ವೈಟ್ ಮಾಡಿದ್ರೆ ಇದರಲ್ಲಿ ಶಿಕ್ಷಕರು, ನಿವೃತ್ತ ಶಿಕ್ಷಕರು, ಆ, ಮಾಜಿ ಪಂಚಾಯತ್ ಸದಸ್ಯರು, ವಿವಿಧ ಇಲಾಖೆಗಳ ನಿವೃತ್ತಿ ನೌಕರ, ಸರ್ಕಾರಿ ನೌಕರರು, ಹಿರಿಯ ನಾಗರಿಕರು ಆಗಿರ್ಬೋದು.
ಹ್ಞೂ.
ಏಜ್ ಲಿಮಿಟ್ ಇಲ್ಲ.
ಹ್ಞೂ.
ಕಾನೂನು ನೆರವು ಉಪಕರಣ ನಿಜವಾಗಿ ಬರ್ತಾರೆ. ಸಮಾಜ ಕಾರ್ಯಕರ್ತರು, ಮಹಿಳೆಯರು, ತೃತೀಯ ಲಿಂಗಿಗಳು ಅಂದರೆ ಟ್ರಾನ್ಸ್ಜೆಂಡರ್ಸು, ಬುಡಕಟ್ಟು ಸಮುದಾಯದವರು, ಮತ್ತು ಸಾಮಾಜಿಕ ಕಾರ್ಯಕರ್ತರು, ವಿದ್ಯಾರ್ಥಿಗಳು, ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು, ವೈದ್ಯರು ಆಗ್ಬೋದು, ವಿದ್ಯಾರ್ಥಿಗಳು, ಕಾನೂನು ವಿದ್ಯಾರ್ಥಿಗಳು, ರಾಜಕೀಯೇತರ ಸೇವಾ ಕೇಂದ್ರಿತ ಸರ್ಕಾರಿ ಆ, ಸಂಸ್ಥೆಗಳು, ಕ್ಲಬ್ಗಳು, ಸ್ತ್ರೀ ಶಕ್ತಿ ಸಂಘ, ಮೈತ್ರಿ ಸಂಘ, ಮತ್ತು ದುರ್ಬಲ ಗುಂಪು ವರ್ಗದವರು, ಉತ್ತಮ ನಡವಳಿಕೆ ನಡವಳಿಕೆ ಹೊಂದಿರುವ ಜೈಲುಗಳಲ್ಲಿ ದೀರ್ಘಾವಧಿಯ ಶಿಕ್ಷೆಯನ್ನು ಅನುಭವಿಸಿರುವಂಥವ್ರು ಹಾಕಿದ್ರೆ ಅವ್ರಿಗೂ ಪ್ರಿಫರೆನ್ಸ್ ಕೊಡಬೇಕು.
ಹ್ಞೂ. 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 ಹಾಂ, ಅವರು.
ಈಗ ಎಸ್ ಸಿ ಸಮುದಾಯದವರು ಇರ್ತಾರೆ, ಅವ್ರಿಗೂ ಪ್ರಿಫರೆನ್ಸ್ ಕೊಡಬೇಕು. ಈಗ ಟ್ರಾನ್ಸ್ಜೆಂಡರ್ ಇದ್ದಾರೆ, ಟ್ರಾನ್ಸ್ಜೆಂಡರ್ ಇದ್ದರೆ ಅವ್ರಿಗೂ ಕೊಡಬೇಕು. ಯಾಕೆಂದರೆ ಅವರ ನೋವುಗಳು, ಕಷ್ಟ, ಸಮಸ್ಯೆಗಳು ಏನು ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ.
ಅವ್ರಿಗೆ ಗೊತ್ತಿರುತ್ತೆ, ಹೌದು.
ಗೊತ್ತಾಯ್ತಾ? ಕನ್ವಿಕ್ಷನ್ನು ಕನ್ವಿಕ್ಷನ್ ಆಗಿರ್ತದೆ. ಶಿಕ್ಷೆಗೆ ಒಳಗಾದವ್ರಿಗೂ ಅವು ಅಂಥವ್ರನ್ನೂ ಪ್ಯಾರಾಲೀಗಲ್ ತಗೋಬೇಕು. ಅಲ್ಲಿ ಸಮಸ್ಯೆಗಳು ಎಲ್ಲಿ ಪ್ರಿಸನ್ ವಿಸಿಟ್ ಕೊಟ್ಟಾಗ ಪ್ರಿಸನ್ನಲ್ಲಿ ಅವ್ರಿಗೆ ಸಮಸ್ಯೆಗಳೇನು ಅನ್ನೋದನ್ನ ಹೇಳೋಕ್ಕೆ ಅನುಕೂಲ ಆಗ್ತದೆ. ಅಂದರೆ ಎಲ್ಲ ಸಮುದಾಯದವ್ರನ್ನೂ ತಗೋಬೇಕು. ಹಾಂ, ಅಂಥವ್ರನ್ನ ತಗೊಂಡು ನಾವು ಇದು ಮಾಡಿ ಅವರನ್ನು ನಮ್ಮ ಒಂದು ಕಾನೂನು ಇದು ಡಿ ಎಲ್ ಎಸ್ ಸಿ ಇದರಿಂದ ಉಪಯೋಗಕ್ಕೆ ಕೆಲವು ಯಾವ ಈಗ ಒಂದು ಉದಾಹರಣೆಗೆ ಪ್ರೋಗ್ರಾಮ್ ಮಾಡಬೇಕು. ಪ್ರೋಗ್ರಾಮ್ ಮಾಡುವಾಗ ಅವ್ರನ್ನ ಡೆಪ್ಯೂಟ್ ಮಾಡ್ಬೋದು. ಇಲ್ಲ ಹೋಗಿ ಜೈಲ್ ವಿಸಿಟ್ಗೆ ಅವ್ರನ್ನು ಏನಾದ್ರು ಸಮಸ್ಯೆ ಇದ್ದಾಗ ಹೋಗಿ ಹೇಳ್ಬೋದು, ಕ ಕಳಿಸ್ಕೊಡ್ಬೋದು ಅವ್ರನ್ನು, ಪಿ ಎಲ್ ಯುಗಳನ್ನ ಎಲ್ಲ ಪ್ರತಿಯೊಂದಕ್ಕೂ. ಈಗ ಮೆಂಟಲ್ ಹೆಲ್ತ್ ಕೇರ್ ಇದರಲ್ಲಿ ಇದಿದೆ ಅಂದರೆ ಅಲ್ಲಿ ನೋಡ್ರಪ್ಪ ಹೋಗಿ ಇದನ್ನು ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಬಿಡಿ ಅಂದರೆ ನಾವು ಪ್ರತಿಯೊಂದು ಎಲ್ಲ ಸಾರ್ವ ಇದಕ್ಕೆ ಈ ಪಿ ಎಲ್ ವಿಗಳು ಅಂದರೆ ಅವ್ರಿಗೆ ಸಂಬಳ ಇಲ್ಲ. ಪ್ಯಾರಾಲೀಗಲ್ ವಾಲಂಟಿಯರ್ ಸ್ವಇಚ್ಛೆಯಿಂದ ಬ ಬರೋಂಥವ್ರು. ಬಟ್ಟು ಒಂದೊಂದು ಕ್ಯಾಂಪೇನಲ್ಲಿ ಅವ್ರಿಗೆ ರೆಮ್ಯುನರೇಷನ್ ಕೊಡಬೇಕು, ಆನರೇರಿಯಂ ಕೊಡಬೇಕು ಅಂತ ಇರ್ತದೆ. ಆ ಆನರೇರಿಯಂ ಮಾತ್ರ ನಮಗೆ ಕಾಲ್ಸದಿಂದ ಏನು ಡೈರೆಕ್ಷನ್ ಬರ್ತದೆ ಅದರ ಪ್ರಕಾರ ಪೇಮೆಂಟ್ ಮಾಡ್ತೀವಿ. ಬಟ್ ಫಿಕ್ಸ್ಡ್ ಇದು ಇಲ್ಲ, ಇಲ್ಲ ಸಂಬಳ ಇಲ್ಲ.
ಇಲ್ಲ.